ಅಡಿಗಾಸ್ ಹೋಟೆಲ್ಗೆ ಇವತ್ತು ಚಾಲನೆ ಕೊಟ್ಟಿದ್ದೀರಾ. ಈ ಭಾಗದಲ್ಲಿ ಒಂದು ಅಡಿಗಾಸ್ ಪ್ರಾರಂಭವಾಗಿದೆ, ತಾವೇನ್ ಹೇಳ್ತೀರಿ ಸರ್?
ಅಡಿಗಾಸು ಭಾಳ ದಿವಸದಿಂದ ಅಲ್ಲಿ ಮೇಲೆ ಒಂದಿತ್ತು, ಆಮೇಲೆ ಅವರು ಕ್ಲೋಸ್ ಮಾಡಿಬಿಟ್ರು. ಇವಾಗ ಇವರು ಹೊಸ್ದಾಗಿ ಮಾಡಿದ್ದಾರೆ. ಯಶಸ್ವಿ ಸಿಗಲಿ, ಒಳ್ಳೇದಾಗಲಿ. ದೀಪಾವಳಿ ಟೈಮ್ನಾಗ ಮಾಡಿ ದೀಪ ಬೆಳಗಿಸೋದ್ರ ಮುಖಾಂತರ ಮಾಡಿದ್ದಾರೆ. ಯಶಸ್ವಿ ಸಿಗಲಿ, ನಿರಂತರವಾಗಿ ಟೇಸ್ಟಾಗಿ ಚೆನ್ನಾಗಿ ರುಚಿಯಾಗಿ ಕೊಡುವಂಥ ಪ್ರವೃತ್ತಿ ಹಂಗೆ ಬೆಳೆಸ್ತಾ ಇರಲಿ. ಇವತ್ತು ಚೆನ್ನಾಗಿದೆ, ಅದೇ ರೀತಿ ಮುಂದೆನೂ ಆ ರುಚಿನ ಕಾಪಾಡಿಕೊಂಡು ಹೋದರೆ ಯಶಸ್ವಿ ಸಿಗಲಿ ಅಂತ ಹೇಳಿ ಹಂಗೆ ದೀಪಾವಳಿ ಶುಭಾಶಯಗಳನ್ನ ನಿಮಗೆಲ್ಲರಿಗೂ ಇವರೆಲ್ಲರಿಗೂ ಹೇಳಿ ನನ್ನ ಮಾತು.
ಫೀಲ್ಡ್ ಒಂದೊಂದ್ ತರ ಅನುಭವ ಕೊಡ್ತಾ ಇದೆ ನನಗೆ. ಫ್ಯಾಷನ್ ಫೀಲ್ಡೇ ಒಂಥರ ಅನುಭವ ಇದ್ರೆ, ಇದು ಶ್ರೀ ಅಡಿಗಾಸ್ ನಾವು ಹೊಸ ಕಾನ್ಸೆಪ್ಟ್ ಇಂದ ಹೋಟೆಲ್ ಮಾಡಿರೋದು. ಇದೇ ಒಂಥರ ಡಿಫ್ರೆಂಟ್ ಫೀಲ್ ಇದೆ ಸರ್ ನನಗೆ. ಬಂದ್ಬಿಟ್ಟು ಎಲ್ಲರೂ ಅವರು ಎಲ್ಲ ನಾಷ್ಟ ತಿಂಡಿ ತಿಂದು ಎಲ್ಲ ತಿಂದ್ಬಿಟ್ಟು ಅವ್ರ ಅಭಿಪ್ರಾಯ ಹೇಳೋದು ಇನ್ನೂ ಖುಷಿ ಆಗ್ತಾ ಇದೆ. ಆ, ಅನ್ನಪೂರ್ಣೇಶ್ವರಿ ಅನ್ನೋದು ಯಾರಿಗೂ ಒಲ್ದು ಬರಲ್ಲ, ಹಂಗೆ ಒಲ್ದು ಬಂದಿದ್ದು ನಮ್ಮ ಕೈಲಾದಷ್ಟು ನಾವು ಪ್ರಯತ್ನದಿಂದ ಒಳ್ಳೆ food, tasty food, healthy food ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ.
So varieties, madam?
Varieties ತುಂಬಾ ವೆರೈಟೀಸ್ ಇದೆ ಸರ್. ಸೊ ಆಲ್ಮೋಸ್ಟ್ ಮನೆ ಕಾನ್ಸೆಪ್ಟ್ ಅಲ್ಲೇ ಹೋಗ್ತಾ ಇದೀವಿ ನಾವು. ದೋಸೆಯಲ್ಲಿ ಬಂದ್ಬಿಟ್ಟು ನೂರ ಒಂದು ವೆರೈಟೀಸ್ ಇದೆ. ಅದ್ ನಿಮಗೆ ಶಂಕರ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ತುಂಬಾ ವೆರೈಟೀಸ್ ತರ ಡಿಫ್ರೆಂಟ್ ಆಗಿ ಕೊಡಕ್ ಟ್ರೈ ಮಾಡ್ತಾ ಇದೀವಿ. ಶ್ರೀ ಅಡಿಗಾಸ್ ಅನ್ನೋದು ಶಂಕರ್ ಸರ್ ಅವರು ಒಂದು ಕಾನ್ಸೆಪ್ಟ್ ಅಲ್ಲಿ ತಗೊಂಡಿದೀವಿ. ರಿಯೋ ಪ್ರೊಡಕ್ಷನ್ ಶ್ರೀ ಅಡಿಗಾಸ್ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದೀವಿ.
Any message for the people it is?
ಪೀಪಲ್ಗೆ ನಾನು ಹೇಳೋದು, ಹೆಲ್ದಿ ಫುಡ್ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆನೂ ಎಲ್ಲಾರು ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಬಟ್ ನಮ್ಮಲ್ಲಿ ಒಂದ್ ಸ್ವಲ್ಪ ಇನ್ನೂ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದ್ದೀವಿ. ಸೊ ಯಾವಾಗ್ಲೂ ನಿಮ್ಗೆ ಏನಾದ್ರು ಹೆಲ್ದಿ ಫುಡ್ ಮಕ್ಕಳನ್ನ ಬಿಂದಾಸಾಗಿ ತಿನ್ಸ್ಬೇಕು, ಏನೋ ಸಂಡೇಸ್ ವೀಕ್ ಡೇಸ್ ಅಲ್ಲಿ ಏನಾದ್ರು ಜಸ್ಟ್ ಫಾರ್ ಚೇಂಜ್ ಏನಂದ್ರೆ ಹಸ್ಬೆಂಡ್ ಅಂಡ್ ವೈಫ್ನು ಬಂದು ಎಲ್ಲಾರು ಒಂದು ಒಂದು ಒಂಥರ ಡಿಫ್ರೆಂಟ್ ಫೀಲ್ ಅನ್ಸುತ್ತೆ. ಸೊ ಬಂದ್ಬಿಟ್ಟು ತಿಂದ್ಬಿಟ್ಟು ನಿಮ್ಮ ಒಪಿನಿಯನ್ ಹೇಳಿದ್ರೆ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂತೀವಿ. ಹಾಗಿದ್ರೆ ನಮಗೂ ಒಂದು ಸ್ಯಾಟಿಸ್ಫೈ ಆಗುತ್ತೆ. ನಾವು ಜನಗಳಿಗೆ ಆದಷ್ಟು ರೀಚ್ ಮಾಡ್ತಾ ಇದೀವಿ ಹೆಲ್ದಿ ಫುಡ್.
Any evening special food it is?
Evening ಬಂದ್ಬಿಟ್ಟು ಆ, ದೋಸೆ ವೆರೈಟೀಸ್ ತುಂಬಾ ಇದೆ ಸರ್ ನಮಗೆ. ನಮ್ಮ ಚಿಕ್ಕಮಂಗ್ಳೂರ್ ತರ ನೀರ್ ದೋಸೆ ಆಗ್ಲಿ, ಸೊ ಮಧ್ಯಾಹ್ನ ಟೈಮಲ್ಲಿ ಹೆಲ್ದಿ ರಾಗಿ ಮಾಲ್ಟ್ ಆಗ್ಲಿ, ಮತ್ತೆ ಪ್ರೋಟೀನ್ ಕಾಳುಗಳಿಂದ ಹಿಡಿದು ಒಂಥರ ಡಿಫ್ರೆಂಟ್ ಇದ್ರಲ್ಲೇ ಬರ್ತಾ ಇದೀವಿ ಸರ್. Thank you.
ನಾನು ಎಲ್ಲೋದ್ರೂ ನನ್ನನ್ನು ನೀವು ಬಿಡ್ತಾ ಇಲ್ಲ. ಆ, ತುಂಬ ಸಂತೋಷ ಆಗುತ್ತೆ. ನಾನು ಒಂದು ಫಿಲಮ್ ಪ್ರೊಡ್ಯೂಸರ್ ಆಗಿ ಮತ್ತು ಡೈರೆಕ್ಟರ್ ಆಗಿ ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರ್ತಾನೆ. ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಬಿಡುಗಡೆಗೆ ಒಂದು ಸಿದ್ಧ ಆಗಿ ಸಿದ್ಧತೆ ಆಗಿದೆ ಸಿನಿಮಾ. ಈಗ ನೆಕ್ಸ್ಟು ಬೈ ಜಾನ್ವರಿ ಇಲ್ಲ ಫೆಬ್ರವರಿಯಲ್ಲಿ ರಿಲೀಸ್ ಮಾಡೋಣ ಅಂತ. ನಿಮ್ಗೆ ಗೊತ್ತಿರೋ ಹಾಗೆ ಕಾಂತಾರ ಸಿನಿಮಾ ಒಂದು ಒಳ್ಳೆ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ. ಆ, ಖಂಡಿತ ಅದು ನನಗೆ ಒಂದು ಸಂತೋಷದ ವಿಷಯ. ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಕಾಂತಾರ ಸಿನಿಮಾ ಒಳ್ಳೆ ಸಕ್ಸಸ್ಫುಲ್ ಆಗಿದೆ ಅಂದರೆ ನಮಗೂ ಒಂದು ರೀತಿ ಹೆಮ್ಮೆ ಆಗುತ್ತೆ. ನಮ್ಮ ಸಿನಿಮಾನು ಒಂದು ಒಳ್ಳೆ ಐನೂರು ಕೋಟಿ ಬಿಸ್ನೆಸ್ ಮಾಡಿದೆ ಅಂತ ನನಗೂ ಒಂದು ಸಂತೋಷ ಇದೆ.
Sir, food ಏನಾದ್ರು ಸ್ಪೆಷಲ್ ಡಿಶಸ್ ಸರ್?
ಆ, ಆ, ಇವತ್ತಿನ ಒಂದು ಮೊದಲನೇ ಶಾಖೆ ಬಂದು ಶ್ರೀ ಅಡಿಗಾಸ್ ಅಂತ ಒಂದು ಸಂಸ್ಥೆನ ಮಾಡಿದ್ದೀನಿ. ಈ ಸಂಸ್ಥೆ ನನ್ನ ಒಂದು ಡ್ರೀಮ್ ಒಂದು ಮಕ್ಕಳಿಗೆ ಆಗಲಿ ದೊಡ್ಡವರಾಗಲಿ ಒಂದು ಒಳ್ಳೆ ಟೇಸ್ಟ್ ಕೊಡಬೇಕು. ಆ ಟೇಸ್ಟಿಂದ ನಮ್ಮ ಅಡಿಗಾಸಿಂದ ನಾವು ಯಾವ ರೀತಿ ಟೇಸ್ಟ್ ಕೊಡ್ಬೇಕಂತ ನಾವು ಒಂದು ಹೊರಟಿದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಟೇಸ್ಟ್ ಗೊತ್ತಿರುತ್ತೆ. ಅಡಿಗಾಸ್ ಅಂತ ಹೇಳಿದ್ರೆ ನಿಮ್ಗೆ ಹೇಳೋದು ಅವಶ್ಯಕತೆ ಇಲ್ಲ. ಆ, ಸುಮಾರು ಅಡಿಗಾಸು ಬಂದಿದೆ. ಈಗ ನಮ್ಮ ಗಂಗಾನಗರ ಶಾಖೆಯಲ್ಲಿ ಒಂದು ಮೊದಲನೇ ಶಾಖೆ ಓಪನ್ ಮಾಡಿದ್ದೀವಿ. ಇನ್ನೂ ಒಂದು ಐದಾರು ಮೂರು ಶಾಖೆಗಳು ಬರ್ತಾ ಇದೆ. ಎಚ್ ಎಸ್ ಆರ್ ಲೇಔಟಿಂದ ಮತ್ತೆ ಬೇರೆ ಬೇರೆ ಶಾಖೆಗಳೆಲ್ಲ ಬರ್ತಾ ಇದೆ. ಆದಷ್ಟು ಬೇಗ ಅದನ್ನು ಕೂಡ ನಾವು ಓಪನ್ ಮಾಡ್ತಾ ಇದ್ದೀವಿ. ಆ, ಒಂದು ಒಳ್ಳೆ ಟೇಸ್ಟ್ ಕೊಡಬೇಕು, ಒಂದು ಒಳ್ಳೆ ಉತ್ತಮವಾದ ಒಂದು ಟೇಸ್ಟ್ ನಾವು ಕೊಟ್ಟರೆ ಖಂಡಿತ ಜನ ಬಂದೇ ಬರ್ತಾರೆ. ಎಷ್ಟೋ ನಮ್ಮ ಸಿನಿಮಾ ರಂಗದಲ್ಲಿದ್ದಾರೆ, ಅವ್ರಿಗೂ ನಮ್ಮ ಸಹಾಯ ಮಾಡ್ಬೋದಲ್ಲ ನಮ್ಮ ಶ್ರೀ ಅಡಿಗಾಸಿಂದ. ಯಾಕಂದ್ರೆ ಟೆಕ್ನಿಷಿಯನ್ ಆಗಿ ಸಿನಿಮಾ ಮಾಡಿದ್ರೆ ಅವ್ರಿಗೆ ಕೆಲಸ ಸಿಗುತ್ತೆ, ಸಿನಿಮಾ ಮಾಡಿಲ್ಲ ಕೆಲಸ ಸಿಗಲ್ಲ. ಸೊ ನಮ್ಮ ಕಡೆಯಿಂದ ಏನಾದರೂ ಒಂದು ಸಹಾಯ ಮಾಡ್ಬೋದಂತ ಒಂದು ಶಾಖೆನೂ ಕೂಡ ಮಾಡಿದ್ವಿ.
Film
Already post production complete, censor ಆದ ತಕ್ಷಣ ಇಮಿಡಿಯೇಟ್ ಆಗಿ ರಿಲೀಸ್ ಆಗುತ್ತೆ. ಆಲ್ರೆಡಿ ಸಿನಿಮಾ ಆಗಿದೆ.
ಆ ಫಿಲಮ್ ಹೆಸರು
ಮುದುಡಿದ ಎಳೆಗಳು ಅಂತ ಸಿನಿಮಾ ಮಾಡಿದ್ದೀವಿ. ಒಬ್ಬ ಪ್ರೊಡ್ಯೂಸರ್ ಆಗಿ ಡೈರೆಕ್ಟರ್ ಆಗಿರೋ ಒಂದು ಸುಮಾರು ಐದೂವರೆ ಕೋಟಿ ಆರು ಕೋಟಿ ಖರ್ಚು ಮಾಡಿದ್ದೀವಿ ಸಿನಿಮಾಗೆ. ಆದಷ್ಟು ಬೇಗ ಬರ್ತಾ ಇದೆ, ಆದಷ್ಟು ನೀವು ನೋಡ್ತೀರಾ. ಈಗ ತುಂಬಾ ಜನ ನಾವು ಬಂದು ನೋಡ್ತಾ ಇದ್ದೀವಿ. ಆ, ನಮ್ಮ ಕಸ್ಟಮರ್ಗಳು ಬಹಳ ಸ್ಯಾಟಿಸ್ಫೈ ಕೊಟ್ಟಿದ್ದಾರೆ, ಆಲ್ರೆಡಿ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಸುಮಾರು ನಮ್ಮ ನಾಗೇನಹಳ್ಳಿಯಲ್ಲಿರುವಂಥ ಒಂದು ಕಸ್ಟಮರ್ ನಾವು ಆದಷ್ಟು ಬೇಗ ಕೊಡಬೇಕಂತ ಆ, ನಮ್ಮ ಮಿಸ್ಸಸ್ ಸಾಥ್ ಕೊಟ್ಟಿದ್ದಾರೆ. ಆ, ಎಲ್ಲರಿಗೂ ಧನ್ಯವಾದ.
Sir, any evening dishes, special dishes about evening?
ನೀವು ಸಮೀಕ್ಷೆ ಮಾಡಿ. Special dishes ಇವತ್ತು ಬಂದು ಶ್ರೀ ಅಡಿಗ ಸ್ಪೆಷಲ್ ಡಿಶಸ್ ಒಂದು ಮಸಾಲೆ ದೋಸೆ ಇದೆ, ಆ, ಮತ್ತೆ ಕೇಸರಿ ಬಾತು, ಖಾರ ಬಾತು, ಸೊ ಎಲ್ಲ ಒಂದು ರೀತಿ ಸ್ಪೆಷಲ್ ಕೊಡ್ತಾ ಇದೀವಿ ನಾವು. ಸೊ ಗೊತ್ತಾಯ್ತು, ಇದು ಒಂದು ಮೊದಲನೇ ಹೆಜ್ಜೆ.
ತಾವು ಫ್ಯಾಷನ್ ಜಗತ್ತಿನ.
ಒಳ್ಳೆ ರೀತಿ ಒಂದು ಒಳ್ಳೆ ರೀತಿ ಕೊಡೋಣ ಅಂತ ಮಾಡ್ತಾ ಇದ್ದೀವಿ. ನೋಡೋಣ, ಆದಷ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕಿದೆ, ಖಂಡಿತ ಸಕ್ಸಸ್.
Okay.